ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಪುಳ್ಳಂಪುರುಚಿ ಸೊಪ್ಪು ಅಥವಾ ಹುಳಿ ಸೊಪ್ಪಿನ ತಂಬುಳಿನ ಹೇಗೆ ಮಾಡೋದು ಅಂತ ಹೇಳಿ ತಿಳಿಸ್ಕೊಡ್ತೀನಿ. ಅದೇ ರೀತಿಯಾಗಿ ಹುಳಿ ಸೊಪ್ಪಿನ ಉಪಯೋಗಗಳನ್ನು ಕೂಡ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ಅಂತ ಹೇಳಿ ಕೇಳ್ಕೊತೀನಿ. ಈ ಹುಳಿ ಸೊಪ್ಪನ್ನು ಪುಳ್ಳಂಪುರ್ಚಿ ಗಿಡ, ಶೀವರಿಗೆ, ಚಂಗೇರಿ ಅಂತ ಹೇಳಿ ಕರೀತಾರೆ. ಅದೇ ರೀತಿಯಾಗಿ ಇದಕ್ಕೆ ತುಂಬಾ ಕಾಮನ್ ನೇಮ್ಗಳು ಕೂಡ ಇವೆ. Creeping wood sorrel, creeping oxalis, procumbent yellow sorrel, sleeping beauty, Indian sorrel, yellow wood sorrel ಹಾಗೆ ಯೆಲ್ಲೋ ಆಕ್ಸಾಲಿಸ್ ಅಂತ ಹೇಳಿ ಕರೀತಾರೆ. ಆದರೆ ಇದನ್ನು ವೈಜ್ಞಾನಿಕವಾಗಿ ಆಕ್ಸಾಲಿಸ್ ಕಾರ್ನಿಕ್ಯುಲೇಟಾ ಅಂತ ಹೇಳಿ ಕರೆಯುವಂಥದ್ದು. ನಾನಿಲ್ಲಿ ಇದರ ತಂಬುಳಿಗೆ ಬೇಕಾಗಿರುವಂತಹ ಎಲೆಗಳನ್ನ ತಗೊತಾ ಇದ್ದೀನಿ. ಹಾಗೆ ಈ ಎಲೆ ಹಾರ್ಟ್ ಶೇಪಲ್ಲಿದೆ, ನೀವು ನೋಡ್ತಾ ಇರ್ಬೋದು. ಹಾಗಾಗಿ ಇದು ಹೃದಯದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹಾಗೆ ಇದರಲ್ಲಿ ಕ್ಯಾಲ್ಶಿಯಂ ಹಾಗೆ ವಿಟಮಿನ್ ಸಿ ಹೆಚ್ಚಿಗೆ ಇದೆ. ಕ್ಯಾಲ್ಶಿಯಂ ಡಿಫಿಷಿಯನ್ಸಿ ಇರೋರು, ವಿಟಮಿನ್ ಸಿ ಡಿಫಿಷಿಯನ್ಸಿ ಇರೋರು ಕೂಡ ಇದನ್ನು ಬಳಸಬಹುದು. ಈಗ ತಂಬುಳಿಗೆ ಬೇಕಾಗಿರುವಂತಹ ಎಲೆಗಳನ್ನ ಕಟ್ ಮಾಡಿಕೊಂಡು ತೆಗೆದಿಟ್ಕೊತಾ ಇದ್ದೀನಿ. ನಾನು ಆಲ್ರೆಡಿ ಹೇಳ್ದಂಗೆ ಇದರಲ್ಲಿ ವಿಟಮಿನ್ ಸಿ ಹೆಚ್ಚಿಗೆ ಇರೋದ್ರಿಂದ ವಿಟಮಿನ್ ಸಿ ಡಿಫಿಷಿಯನ್ಸಿಯಿಂದ ಬರುವಂತಹ ಸ್ಕರ್ವಿ ಡಿಸೀಸ್ಗೆ ಇದನ್ನು ಟ್ರೀಟ್ಮೆಂಟ್ಗೆ ಬಳಸ್ತಾರೆ. ನಾನೀಗ ತಂಬುಳಿಗೆ ಬೇಕಾಗಿರುವಂತಹ ಎಲೆಗಳನ್ನ ತೆಗೆದಿಟ್ಕೊಂಡಿದ್ದೆ, ಅದನ್ನು ವಾಶ್ ಮಾಡ್ಕೊತಾ ಇದ್ದೀನಿ. ಈಗ ಇನ್ನೊಂದು ಪಾತ್ರೆಗೆ ನಾನಿಲ್ಲಿ 1/4 ಲೀಟ್ರಷ್ಟು ಮೊಸರು ತೊಗೊಂಡಿದ್ದೀನಿ. ಇದನ್ನು ನೀವು ಸ್ವಲ್ಪ ನೀರನ್ನ ಹಾಕ್ಕೊಂಡು ಮಜ್ಜಿಗೆನ ಮಾಡ್ಕೋಬೇಕಾಗತ್ತೆ. ಹಾಗೆ ಈ ಒಂದು ತಂಬುಳಿಗೆ ಬೇಕಾಗಿರುವಂಥದ್ದು 2 ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಕಾಯಿ ತುರಿ, ಹಾಗೆ ಕ್ಲೀನ್ ಮಾಡಿಟ್ಕೊಂಡಿರುವಂತಹ ಸೊಪ್ಪು. ಈಗ ಕಾಯಿನ ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಂಡಿದ್ದೆ. ಅದಕ್ಕೆ ಈಗ ಕ್ಲೀನ್ ಮಾಡಿಟ್ಕೊಂಡಿರುವಂತಹ ಸೊಪ್ಪು, ಹಸಿರು ಮೆಣಸಿನ್ಕಾಯಿ 2, ಸ್ವಲ್ಪ ಉಪ್ಪು ಹಾಗೆ ನೀರನ್ನ ಹಾಕ್ಕೊಂಡು ರುಬ್ಕೊತಾ ಇದ್ದೀನಿ. ಹಾಗೆ ಈ ಪುಳ್ಳಂಪುರುಚಿ ಸೊಪ್ಪು ಅಜೀರ್ಣತೆ ಪ್ರಾಬ್ಲಮ್ ಇದ್ದರೆ ಅದಕ್ಕೆ ಕೂಡ ತುಂಬಾ ಒಳ್ಳೆಯದು. ಹಾಗೆ ಇದು ಆ್ಯಂಟಿ ಆಕ್ಸಿಡೆಂಟ್ ಆಗಿ ಕೂಡ ಕಾರ್ಯನಿರ್ವಹಿಸುತ್ತೆ. ಹಾಗೆ ದೇಹದಲ್ಲಿರುವಂತಹ ವಿಷಕಾರಿಕ ಅಂಶಗಳನ್ನ ಹೊರಹಾಕಕ್ಕೆ ಸಹಾಯ ಮಾಡುತ್ತೆ. ಇದನ್ನು ನುಣ್ಣಗೆ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಈಗ ಆಲ್ರೆಡಿ ತೆಗೆದಿಟ್ಕೊಂಡಿರುವಂಥ ಮೊಸರಿಗೆ ಅಥವಾ ನೀವು ಆಲ್ರೆಡಿ ರೆಡಿ ಮಾಡಿಟ್ಕೊಂಡಿದ್ರೆ ಮಜ್ಜಿಗೆಗೆ ಇದನ್ನು ಹಾಕ್ಕೊಂಡು ಸ್ಟಿರ್ ಮಾಡ್ಕೋಬೇಕಾಗತ್ತೆ. ನಾನು ಆಲ್ರೆಡಿ ಹಾಕ್ಕೊಂಡು ಎಷ್ಟು ನಿಮಗೆ ನೀರು ಬೇಕೋ ಅಷ್ಟು ನೀರನ್ನ, ಅಂದರೆ 1 ಗ್ಲಾಸಷ್ಟು ನೀರನ್ನ ನಾನಿಲ್ಲಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ಮಾಡಿಕೊಂಡು ಅದನ್ನು ಸ್ಟಿರ್ ಮಾಡ್ಕೊತಾ ಇದ್ದೀನಿ. ಹಾಗೆಯೇ ಇದು ರಕ್ತ ಮೂಲವ್ಯಾಧಿಗೆ ತುಂಬಾ ಒಳ್ಳೆ ಮನೆಮದ್ದು ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ವಾರಕ್ಕೆ ಒಂದ್ಸಲ ಅಥವಾ 15 ದಿನಕ್ಕೆ ಒಂದ್ಸಲ ಇದನ್ನು ಬಳಸಬಹುದು. ಈಗ ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸಾಸಿವೆ ಒಂದು ಅರ್ಧ ಸ್ಪೂನು, ಜೀರಿಗೆ ಒಂದು ಅರ್ಧ ಸ್ಪೂನು, 4ರಿಂದ 5 ಎಸಳು ಬೆಳ್ಳುಳ್ಳಿ, ಹಾಗೆ ಸ್ವಲ್ಪ ಕರಿಬೇವಿನ ಸೊಪ್ಪು ಇಷ್ಟನ್ನು ಹಾಕ್ಕೊಂಡು ಸ್ಟಿರ್ ಮಾಡ್ಕೊತಾ ಇದ್ದೀನಿ. ಈಗ ಆಲ್ರೆಡಿ ರೆಡಿ ಮಾಡಿಟ್ಕೊಂಡಿರುವಂತಹ ತಂಬುಳಿಗೆ ಇದನ್ನು ಹಾಕ್ಕೊಂಡ್ರೆ ಬಿಸಿ ಬಿಸಿಯಾದ ಪುಳ್ಳಂಪುರುಚಿ ಸೊಪ್ಪಿನ ಅಥವಾ ಹುಳಿ ಸೊಪ್ಪಿನ ಇದ ಒಂದು ನೇಮು ಮಜ್ಜಿಗೆ ಸೊಪ್ಪಿನ ತಂಬುಳಿ ರೆಡಿಯಾಗುತ್ತೆ. ಇದನ್ನು ನೀವು ಬಿಸಿ ಅನ್ನದ ಜೊತೆಗೆ ಸರ್ವ್ ಮಾಡಿಕೊಂಡು ಟೇಸ್ಟ್ ಮಾಡ್ತಿದ್ರೆ ಅದರ ರುಚಿ ತುಂಬಾ ಅದ್ಭುತವಾಗಿರುತ್ತೆ. ಓವರಾಲ್ ಆಗಿ ಹುಳಿ ಸೊಪ್ಪಿನ ಉಪಯೋಗಗಳನ್ನ ಕೇಳೋಕೆ ಹೋದರೆ ಕ್ಯಾಲ್ಶಿಯಂ, ವಿಟಮಿನ್ ಸಿ ಹಾಗೆ ಕೆರೋಟಿನ್ ಅಧಿಕವಾಗಿದೆ. ಹೃದಯದ ಆರೋಗ್ಯಕ್ಕೆ ಸಹಾಯ ಮಾಡುತ್ತೆ, ಹಾಗೆ ರಕ್ತ ಮೂಲವ್ಯಾಧಿನ ಗುಣಪಡಿಸೋಕ್ಕೆ ಸಹಾಯ ಮಾಡುತ್ತೆ. ದೇಹದಲ್ಲಿರುವಂತಹ ವಿಷಕಾರಿಕ ಅಂಶಗಳನ್ನ ಹೊರಹಾಕೋಕ್ಕೆ ಸಹಾಯ ಮಾಡೋದ್ರ ಜೊತೆಗೆ ಜಂತು ಹುಳುವಿನ ಸಮಸ್ಯೆಗಳಿದ್ರೂ ಕೂಡ ಇದು ಸಹಾಯನ ಮಾಡುತ್ತೆ. ಪುಳ್ಳಂಪುರುಚಿ ಸೊಪ್ಪಿನ ತಂಬುಳಿ ರೆಡಿ ಇದೆ. ನಾನು ಇದನ್ನು ಈಗ ಬಿಸಿ ಅನ್ನದ ಜೊತೆಗೆ ಸರ್ವ್ ಮಾಡ್ಕೊತಾ ಇದ್ದೀನಿ. ಸೊ ಒಂದ್ಸರಿ ನೀವು ಈ ರೆಸಿಪಿನ ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಈ ಪುಳ್ಳಂಪುರ್ಚಿ ಎಲೆನ ನ್ಯೂರಲಾಜಿಕಲ್ ಡಿಸಾರ್ಡರ್ ಟ್ರೀಟ್ಮೆಂಟ್ಗೆ ಕೂಡ ಬಳಸ್ತಾರೆ, ಹಾಗೆ ಎಪಿಲೆಪ್ಸಿ ಪ್ರಾಬ್ಲಮಿಗೂ ಕೂಡ ಬಳಸ್ತಾರೆ. ಹಾಗೆ ಈ ಲೀಫ್ ಪಾರ್ಟ್ಗಳನ್ನ ಹಾವು ಕಚ್ಚಿದಾಗ ಆ್ಯಂಟಿಡೋಟ್ ಆಗಿ ಬಳಸುವಂಥದ್ದು. ಇನ್ನು ಪುಳ್ಳಂಪುರುಚಿ ಸೊಪ್ಪಿನ ಅಥವಾ ಹುಳಿ ಸೊಪ್ಪಿನ ಮನೆಮದ್ದುಗಳು ಏನೇನು ಅಂತ ಹೇಳಿದ್ರೆ, ಮೊದಲನೇದಾಗಿ ತಲೆನೋವು ಹೆಚ್ಚಿಗೆ ಇದ್ದರೆ ಹುಳಿ ಸೊಪ್ಪಿನ ಎಲೆಯ ಪೇಸ್ಟ್ನ ಹಣೆಗೆ ಹಚ್ಚೋದ್ರಿಂದ ಕಡಿಮೆ ಆಗುತ್ತೆ. ಅತಿಯಾದ ಜ್ವರವಿದ್ದರೆ ಎಲೆ ಕಷಾಯನ ಕುಡಿಯೋದ್ರಿಂದ ಜ್ವರ ಕಡಿಮೆ ಆಗುತ್ತೆ. ಸುಟ್ಟ ಗಾಯ, ಕೀಟಗಳು ಕಡ್ದಿರೋಂಥದ್ದು ಅಥವಾ ಚರ್ಮಗಳಲ್ಲಿ ಗಂದ್ರೆ ದದ್ದೇನಾದರೂ ಆಗಿದ್ದರೆ ಈ ಹುಳಿ ಸೊಪ್ಪಿನ ಎಲೆ ರಸ ಹಚ್ಚೋದ್ರಿಂದ ಕಡಿಮೆ ಆಗುತ್ತೆ. ಕೈಯಲ್ಲಿ ಕಾಲಲ್ಲಿ ನರುಳಿ ಸಮಸ್ಯೆ ಏನಾದರೂ ಇದ್ದರೆ ಈ ಎಲೆ ರಸದ ಜೊತೆಗೆ ಈರುಳ್ಳಿ ರಸನ ಬೆರೆಸಿ ಹಚ್ಚೋದ್ರಿಂದ ಕೂಡ ಕಡಿಮೆ ಆಗುತ್ತೆ. ಆಂಶಂಗೆ ಅತಿಯಾದ ಭೇದಿ ಆಗ್ತಿದ್ರೆ ಈ ಎಲೆ ರಸನ ಕುಡಿಯೋದ್ರಿಂದ ಕಡಿಮೆ ಆಗುತ್ತೆ. ಹಾಗೆ ಅಜೀರ್ಣದ ಸಮಸ್ಯೆಗೂ ಕೂಡ ಇದು ತುಂಬಾ ಒಳ್ಳೆಯ ಮನೆಮದ್ದು ಅಂತ ಹೇಳ್ಬೋದು. ಈ ಗಿಡನ ನಾವು ನೋಡಿರ್ತೀವಿ, ಕಲ್ಸಂದಿ ತುಂಬ ನೀರಿರೋ ಜಾಗದಲ್ಲಿ ನೋಡಿರ್ತೀವಿ, ಆದರೆ ಇಷ್ಟೊಂದು ಉಪಯೋಗ ಇದೆ ಅಂತ ಗೊತ್ತಿರಲ್ಲ. ಹಾಗೆ ಈ ಎಲೆನ ಕೂಡ ನಾವು ಟೇಸ್ಟ್ ಮಾಡಿರ್ತೀವಿ, ತುಂಬ ಹುಳಿಯಾಗಿರುತ್ತೆ. ಹಾಗೆ ಇದ್ರ ಕಾಯಿ ಮುಟ್ಟಿದ ಕೂಡಲೇ ಆ ಸೀಡ್ಸು ಸಿಡಿತದೆ, ಬೆಂಡೆಕಾಯಿ ರೀತಿ ಇರುತ್ತೆ. ಈಗ ಉಪಯೋಗನ ತಿಳ್ಕೊಂಡಿದ್ದೀರಲ್ವಾ? ಸೊ ಹಾಗಿದ್ರೆ ಟ್ರೈ ಮಾಡೋದನ್ನ ಮರಿಬೇಡಿ. ನಿಮಗೆ ಈ ವಿಡಿಯೋ ಹಾಗೆ ನಾನು ಕೊಟ್ಟಿರೋ ಮಾಹಿತಿ ಇಷ್ಟ ಆದರೆ ದಯವಿಟ್ಟು ಇನ್ನೊಬ್ಬರಿಗೂ ಶೇರ್ ಮಾಡಿ, ಲೈಕ್ ಮಾಡೋದನ್ನ ಮರಿಬೇಡಿ. ವಿಡಿಯೋ ನೋಡಿದ್ದಕ್ಕಾಗಿ thank you, ಧನ್ಯವಾದಗಳು.